ನೋಡಿ, ಚಕೋಲಿಗೆ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ನೋಡಿ, ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ, ಸೋಪು, ಏಲಕ್ಕಿ, ತುಪ್ಪ ಇಷ್ಟು ತೊಗೊಂಡಿದ್ದೀನಿ ನೋಡಿ. ಸೊ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸೊ ಇವಾಗ ನಾನು ನೋಡಿ ನಾದ್ಕೊತಾ ಇದ್ದೀನಿ. ನಾನು ನೋಡಿ, ಅದಕ್ಕೆ ನಾದ್ಕೊಳ್ಳಿ. ತುಂಬ ಗಟ್ಟಿನೂ ಬೇಡ, ತುಂಬ ಇದೂ ಬೇಡ, ಏನಂತಾರೆ, ಲೂಸಾಗಿ ನಾದ್ಕೋದು ಬೇಡ, ತುಂಬ ಗಟ್ಟಿನೂ ಬೇಡ. ಸ್ಮೂತಾಗಿ ಇರಬೇಕು. ತಿಂತಾಯಿದ್ರೆ ಹಂಗೆ ಬಾಯಲ್ಲಿ ಬೆಣ್ಣೆ ಬೆಣ್ಣೆ ಕರ್ದಂಗೆ ಕರಗಬೇಕು, ಆ ಥರ ಬರುತ್ತೆ ಇದು. ನೋಡಿ, ಈ ಥರ ಸ್ಮೂತು. ಒಂದು 20 ನಿಮಿಷ ನೆನೆಯೋಕ್ಕಿಡೋಣ ಇದು. ನೆನೆಯೋಕೆ ಬಿಟ್ಟು ಈ ಕಡೆ ಪಾಕ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ನೋಡಿ, ಇಷ್ಟು ನೀರು ಇಟ್ಟಿದ್ದೀನಿ ನಾನು. ಸ್ವಲ್ಪ ಇದಾಗಲಿ, ಬೆಲ್ಲ ಹಾಕ್ತೀನಿ ಇವಾಗ. ನೋಡಿ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಅಷ್ಟೇ ಮೀಡಿಯಮ್ ಸ್ವೀಟ್ ತಿಂತೀನಿ. ಸೊ ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಏನು ಬೇಜಾರು ಮಾಡ್ಕೋಬೇಡಿ, ಇದಕ್ಕೆ ವಾಲ್ಪೇಪರ್ ಆರ್ಡ್ರ್ ಮಾಡಿದ್ದೀನಿ, ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ ನಾನು ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ. ಹಾಂ, ನೋಡಿ, ಇದು ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಜಾಸ್ತಿ ಬೆಲ್ಲ ತಿನ್ನಲ್ಲ, ಜಾಸ್ತಿ ಸ್ವೀಟು ಕಮ್ಮಿ ನಾನು ತಿನ್ನೋದು. ಇದು ಸ್ವಲ್ಪ ಕುದೀಲಿ ಚೆನ್ನಾಗಿ. ಫ್ರೆಂಡ್, ಇವತ್ತು ನೋಡಿ, ಇದು ಕುದೀತಾ ಇದೆ ಚೆನ್ನಾಗಿ. ಸಾಕು, ಇವಾಗ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಕಡೆ ಚಕೋಲಿನೂ ಇದು, ಸಾರಿ, ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಸೊ ಕಟ್ ಮಾಡ್ತಾ ಇದ್ದೀನಿ ಈ ಥರ. ನೀವು ಯಾವ ಶೇಪಲ್ಲೂ ಕಟ್ ಮಾಡ್ಕೋಬೋದು. ಸೊ ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕೆಲವರು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ತಾರೆ, ನಂಗೆ ಚಿಕ್ಕದಿಷ್ಟ. ಚೆನ್ನಾಗಿರುತ್ತೆ ಇದು. ಸಖತ್ತಾಗಿರುತ್ತೆ ಇದು. ಮಳೆ ಟೈಮಲ್ಲಿ ಸಖತ್ತಾಗಿರುತ್ತೆ ಇದು. ನೋಡಿ, ಈ ಥರ ಪೀಸ್, ಈ ಥರ ನೋಡಿ, ಈ ಥರ ಮಾಡಿಕೊಂಡು ಈ ಥರ ಇದರೆಲ್ಲ ನೋಡಿ, ಆ ಥರ ಹಾಕ್ತಾಯಿದ್ದೀನಿ ಅದರಲ್ಲಿ. ಫ್ರೆಂಡ್, ಇದು ಗೋಧಿ ಹಿಟ್ಟು ನೀರು ನೋಡಿ, ಸ್ವಲ್ಪ ನಿಮಗೆ ಇದು ಏನಂತಾರೆ, ಸ್ವಲ್ಪ ಗಟ್ಟಿ ಕಂಟೆಸ್ಟ್ ಗಟ್ಟಿಯಾಗಿ ಬರಬೇಕಂತ ನಾನು ಗೋಧಿ ಹಿಟ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಇದು ಗೋಧಿ ಹಿಟ್ಟು ನೀರು ಚೆನ್ನಾಗಿ ಸ್ವಲ್ಪ ಗಟ್ಟಿ ಅನಿಸುತ್ತೆ. ನಿಮ್ಗೆ ಏನಾದರೂ ಪಾಕ ಸ್ವಲ್ಪ ಇದಾದರೆ ಸ್ವಲ್ಪ ಗಟ್ಟಿ ಚೆನ್ನಾಗಿ ಬರೋಕ್ಕೆ ಕಾಣಿಸುತ್ತೆ.
ಸ್ವಲ್ಪ ಇದು ಏನು ಮಾಡಿದೆ ನಾನು, ಇದು ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಬಂದಿದೆ ನೋಡಿ. ಇವಾಗ ನೋಡಿ, ತುಪ್ಪ ಹಾಕಿದ್ದೀನಲ್ಲ, ಸೊ ತುಪ್ಪದಲ್ಲಿ ಸ್ವಲ್ಪ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ಕೊತೀನಿ. ಫ್ರೈ ಮಾಡ್ಕೊಂಬಿಡೋಣ ಅದೆಲ್ಲನೂ. ಇದನ್ನು ಕೂಡ ಅಷ್ಟೇ. ಸೋಪು ಚೂರು ಸ್ವಲ್ಪ ತುಪ್ಪದಲ್ಲಾದ್ರೆ ಚೆನ್ನಾಗಿ ಘಮ ಹೊಡುತ್ತೆ ಅಂತ. ಇನ್ನು ಏಲಕ್ಕಿ ಅದು ಎಲ್ಲ ಅದಕ್ಕೆ ಹಾಕಿದ್ದೀನಿ. ಒಂಚೂರು ಫ್ರೈ ಮಾಡ್ಕೊಂಬಿಡೋಣ. ಘಮಕ್ಕೋಸ್ಕರ ಈ ಥರ ಮಾಡಿದೆ ನೋಡಿ. ಬೇಕಾದರೆ ಹಾಗೇನೂ ಹಾಕ್ತಾರೆ, ನಾನು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕಿದ್ರೆ ತುಂಬ ಟೇಸ್ಟಿ ಕೊಡುತ್ತೆ ಅಂತ ಅಷ್ಟೇ, ಮತ್ತೇನಿಲ್ಲ. ಸಾಕು. ಏಲಕ್ಕಿ ಅದೆಲ್ಲ ಹಾಕಿದ್ದೀನಿ. ಇವಾಗ ಇದು ಹಾಕ್ತಾ ಇದ್ದೀನಿ. ವಾವ್, ಮಸ್ತ್ ಕಾಣ್ತೈತೆ ನೋಡಿ. ಸರಿ.